ಹಾಯ್ ಫ್ರೆಂಡ್ಸ್, Samagraabhivruddhi Janasevakendra YouTube ಚಾನಲ್ಗೆ ತಮಗೆಲ್ಲರಿಗೂ ಸ್ವಾಗತ. ಇವತ್ತು ನಾನು ಹೇಳ್ತಿರೋ ವಿಷಯವೇನೆಂದರೆ, ಪಾಸ್ಪೋರ್ಟ್ ಅಂದರೆ ಏನು, ಪಾಸ್ಪೋರ್ಟ್ ಏಕೆ ಇಂಪಾರ್ಟೆಂಟ್, ಪಾಸ್ಪೋರ್ಟ್ ಯಾಕೆ ಮಾಡಿಸಬೇಕು, ಪಾಸ್ಪೋರ್ಟ್ ಅನ್ನು ಏನೇನಕ್ಕೆ ಉಪಯೋಗವಾಗುತ್ತದೆ, ಇದರ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ನಾನು ನಿಮಗೆ ಹೇಳಿಕೊಡುತ್ತೇನೆ. ಬನ್ನಿ ಫ್ರೆಂಡ್ಸ್, ಅದಕ್ಕಿಂತ ಮುಂಚೆ ನಮ್ಮ ಯೂಟ್ಯೂಬ್ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಕೂಡಲೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಪಕ್ಕದಲ್ಲಿರುವ ಬೆಲ್ ಐಕನ್ ಅನ್ನು ಪ್ರೆಸ್ ಮಾಡಿ. ಬನ್ನಿ ಫ್ರೆಂಡ್ಸ್, ವಿಡಿಯೋ ಸ್ಟಾರ್ಟ್ ಮಾಡೋಣ. ಪಾಸ್ಪೋರ್ಟ್ ಅನ್ನ ಕನ್ನಡದಲ್ಲಿ ಗೃಹದಾನಿ ಪರಿವಾರಿಕೆ ಅಥವಾ ಅಪ್ಪಣೆ ಚೀಟಿ ಎಂದು ಕರೀತೇವೆ. ಪಾಸ್ಪೋರ್ಟ್ ಅಂದರೆ ಒಂದು ದೇಶದ ಸರ್ಕಾರವು ಪ್ರಜೆಗಳಿಗೆ ಕೊಡುವ ಒಂದು ಅಧಿಕೃತ ದಾಖಲೆಯ ಪತ್ರವಾಗಿದೆ. ಇಂದು ಪ್ರಜೆಗಳಿಗೆ ಒಂದು ದೇಶದಿಂದ ಮತ್ತೊಂದು ದೇಶಕ್ಕೆ ಹೋಗುವಾಗ ಅಥವಾ ಪ್ರಯಾಣಿಸುವಾಗ ಹಕ್ಕನ್ನು ಅಧಿಕೃತಗೊಳಿಸುತ್ತದೆ ಮತ್ತು ವಿದೇಶದಲ್ಲಿರುವ ಪ್ರಜೆಗಳಿಗೆ ರಕ್ಷಣೆಯನ್ನು ನೀಡುತ್ತದೆ. ಹಾಗೆಯೇ ಸ್ವಂತ ದೇಶಗಳಿಗೆ ಮರಳಿ ಹೋಗುವ ಹಕ್ಕನ್ನು ಕೊಡುತ್ತದೆ. ನಮ್ಮ ಭಾರತದಲ್ಲಿ ಪಾಸ್ಪೋರ್ಟ್ ಅನ್ನ ಯಾಕೆ ತುಂಬಾ ಮುಖ್ಯವಾಗುತ್ತದೆ ಅನ್ನೋದನ್ನ ನೋಡೋಣ ಬನ್ನಿ ಫ್ರೆಂಡ್ಸ್. ಭಾರತದಲ್ಲಿ ಪಾಸ್ಪೋರ್ಟ್ ಅನ್ನ ವಿದೇಶಾಂಗ ವ್ಯವಹಾರಗಳಿಗೆ ಸಚಿವಾಲಯವು ನೀಡಲಾಗುತ್ತದೆ. ಇದನ್ನು ಭಾರತೀಯ ನಾಗರಿಕರಿಗೆ ಅಂತಾರಾಷ್ಟ್ರೀಯ ಪ್ರಯಾಣದ ಉದ್ದೇಶಕ್ಕಾಗಿ ನೀಡಲಾಗುತ್ತದೆ. ಇದು ಒಬ್ಬ ವ್ಯಕ್ತಿಗೆ ಅಂತಾರಾಷ್ಟ್ರೀಯವಾಗಿ ಪ್ರಯಾಣಿಸಲು ಅನುಮತಿಯನ್ನು ಮಾಡಿಕೊಡುತ್ತದೆ. ಹಾಗೆಯೇ ಪಾಸ್ಪೋರ್ಟ್ ಕಾಯ್ದೆಯು 967ರ ಪ್ರಕಾರ ನಾವು ಭಾರತದ ಪಾಸ್ಪೋರ್ಟ್ ಹೊಂದಿದರೆ ಭಾರತೀಯ ಪೌರತ್ವವನ್ನು ಹೊಂದಿದ್ದೇವೆ ಎಂದು ಸಾಬೀತುಪಡಿಸುತ್ತದೆ. ಇಂದೀಗ ಪಾಸ್ಪೋರ್ಟ್ ಪಡೆದುಕೊಳ್ಳಲು ಯಾವೆಲ್ಲ ಹಂತ ಇದೆ ಎಂದು ನೋಡೋಣ ಬನ್ನಿ. ಪಾಸ್ಪೋರ್ಟ್ ಅಂದರೆ ನಮ್ಮ ದೇಶದಿಂದ ವಿದೇಶಕ್ಕೆ ಹೋಗಲು ಕೊಡುವ ಒಂದು ಲೈಸೆನ್ಸ್ ಆಗಿದೆ. ಮತ್ತೆ ಈ ಒಂದು ಪಾಸ್ಪೋರ್ಟ್ ಯಾವುದಕ್ಕೆಲ್ಲ ಉಪಯೋಗವಾಗುತ್ತದೆ ಅಂದರೆ ಪ್ರವಾಸಕ್ಕೆ, ಕೆಲಸಕ್ಕಾಗಿ, ಕಲಿಕೆಗಾಗಿ, ಇನ್ನು ಬೇರೆ ಬೇರೆ ರೀತಿಯಲ್ಲಿ ಉಪಯೋಗವಾಗುತ್ತದೆ. ಈ ಒಂದು ಪಾಸ್ಪೋರ್ಟ್ ಮಾಡಿಸಬೇಕಂದರೆ ಏನೆಲ್ಲ ಡಾಕ್ಯುಮೆಂಟ್ ಬೇಕಪ್ಪ ಅಂತಂದರೆ photo, ಆಧಾರ್ card, PAN card, ನಿಮ್ಮ 10th marks card ಅಥವಾ TC ಇದ್ದರೆ ಸಾಕು, ನಿಮ್ಮ ಪಾಸ್ಪೋರ್ಟ್ ಮಾಡಿಕೊಡುತ್ತೇವೆ. ಮತ್ತು ಎಲ್ಲಿ ಮಾಡಿಸ್ಬೇಕಪ್ಪ, ಎಲ್ಲಿ ಹೋಗ್ಬೇಕಂತ ಚಿಂತೆ ಮಾಡ್ತಾ ಇದ್ದೀರಾ? ಆಳಂದ್ ಚೆಕ್ ಪೋಸ್ಟ್ ಹತ್ತಿರ ಇರುವ ನಮ್ಮ ಸಮಗ್ರ ಅಭಿವೃದ್ಧಿ ಜನಸೇವಾ ಕೇಂದ್ರಕ್ಕೆ ಬಂದು ಭೇಟಿ ನೀಡಿ. ಫ್ರೆಂಡ್ಸ್, ಈ ನನ್ನ ಪಾಸ್ಪೋರ್ಟ್ ವಿಡಿಯೋ ನಿಮಗೆಲ್ಲ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಧನ್ಯವಾದಗಳು.